ನಮಸ್ಕಾರ ಸ್ನೇಹಿತರೆ, ನಾನು Hanamant Magi. ಸುಮಂತ್ ಕೇಸ್ಗೆ ಸಂಬಂಧಪಟ್ಟ ಹಾಗೆ ಇದೀಗ ದಿನಗಳು ಕಳೀತಾ ಇದ್ದಂತೆ ತಂದೆಯವರು ಒಂದೊಂದಿಷ್ಟು ಮಾಹಿತಿಯನ್ನು, ಸ್ಫೋಟಕ ಮಾಹಿತಿಗಳನ್ನು ಹಂಚಿಕೊಳ್ತಾ ಇದ್ದಾರೆ. ಈಗಾಗಲೇ ಪೊಲೀಸರ ಗೈಡೆನ್ಸ್ ಪ್ರಕಾರ ಯಾವುದೇ ರೀತಿಯಾಗಿ ಮಾಧ್ಯಮಗಳ ಮುಂದೆ ಮಾಹಿತಿಯನ್ನು ಹಂಚ್ಕೊಳ್ಬೇಡಿ ಅನ್ನುವಂಥ ಒಂದಿಷ್ಟು ಅಂಶಗಳನ್ನು ಕೂಡ ಅಲ್ಲಿ ಚೌಕಟ್ಟನ್ನು ಹಾಕಿ ಇಟ್ಟಿರ್ತಾರೆ. ಆದರೂ ಕೂಡ ಈ ಒಂದು ಬೆಳವಣಿಗೆಯಲ್ಲಿ ಅಥವಾ ಪೊಲೀಸರು ಸುಮಂತ್ ಕೇಸ್ನಲ್ಲಿ ಇದುವರೆಗೂ ಕೂಡ ನ್ಯಾಯ ಕೊಡಿಸೋದಕ್ಕೆ ವಿಫಲವಾಗಿರುವಂತಹ ಕಾರಣದಿಂದಾಗಿ ಸುಮಂತ್ ತಂದೆ, ಕುಟುಂಬ ಹಾಗೂ ಆಸುಪಾಸಿನವರು ಈ ಒಂದು ವಿಚಾರವನ್ನು ಇದೀಗ ಬಿಚ್ಚಿಡ್ತಿದ್ದಾರೆ. ಏನದು ಸೀಕ್ರೆಟ್? ಆ ಸೀಕ್ರೆಟ್ ಕುರಿತಾಗಿ ಏನು ಬೆಳವಣಿಗೆ, ಆ ಒಂದು ಮಾತುಗಳಾದರೂ ಏನು, ಯಾಕೆ ನಮ್ಮ ಪೊಲೀಸ್ ಇಲಾಖೆ ಸುಮಂತ್ ಸಾವಿಗೆ ನ್ಯಾಯವನ್ನು ಕೊಡಿಸುವುದರಲ್ಲಿ ವಿಫಲವಾಗ್ತಾ ಇದೆ? ಸೊ ಈ ಕುರಿತಾಗಿ ಒಂದಿಷ್ಟು ಮಾಹಿತಿಯನ್ನು ಗಮನಿಸ್ತಾ ಹೋಗೋಣ. ಸ್ನೇಹಿತರೆ, ಸಾಧ್ಯವಾದರೆ ವಿಡಿಯೋನ ಕೊನೆವರೆಗೂ ನೋಡಿ. ನೀವೇನಾದರೂ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳದೆ ವಿಡಿಯೋವನ್ನು ನೋಡ್ತಾ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿಕೊಳ್ಳಿ. ಸುಮಂತ್ ಸಾವಾಗಿ ಕಳೆದ 14ನೇ ತಾರೀಕಿಗೆ, ಅಂದರೆ ಫೆಬ್ರವರಿ 14ಕ್ಕೆ ಒಂದು ತಿಂಗಳು ಕಳೆದೋಗಿಬಿಡ್ತು. ಸೊ ಈಗಾಗಲೇ ಒಂದು ತಿಂಗಳು ಕಳೆದೋದ್ರೂ ಸುಮಂತ್ ಸಾವಿನಲ್ಲಿ ಯಾವುದೇ ರೀತಿಯಾಗಿ ಆರೋಪಿಯ ಪತ್ತೆ ಆಗಲಿ ಅಥವಾ ಅಪರಾಧಿ ಇವರೇ ಅನ್ನುವ ರೀತಿಯಾಗಲಿ ಯಾವುದೂ ಕೂಡ ಇದುವರೆಗೂ ಒಂದು ಮುನ್ಸೂಚನೆಯೂ ಕೂಡ ಸಿಕ್ಕುಬಿಟ್ಟಿಲ್ಲ. 4 ವಿಶೇಷ ತಂಡವನ್ನು ಕೂಡ ಪೊಲೀಸ್ ಇಲಾಖೆ ರಚನೆ ಮಾಡಿದೆ. ಅಂದರೆ ಬೆಳ್ತಂಗಡಿ ಪೊಲೀಸ್ ಠಾಣೆಯಲ್ಲಿ ಕೇಸ್ ದಾಖಲಾಗಿರೋ ಕಾರಣದಿಂದಾಗಿ ವಿಶೇಷ ತಂಡವೂ ಕೂಡ ರಚನೆ ಆಗಿಬಿಟ್ಟಿದೆ. ಸೊ 4 ತಂಡಗಳು ಒಂದು ಕಡೆಯಿಂದ ಕೆಲಸ ಮಾಡ್ತಾ ಇದ್ದಾವೆ ಅನ್ನೋದು ಮೇಲ್ನೋಟಕ್ಕೆ ಕಾಣಿಸ್ತಾ ಇತ್ತು. ಆದರೆ ಏನು ಮಾಡ್ತಿದ್ದಾರೆ, ಹೇಗೆ ಮಾಡ್ತಾ ಇದ್ದಾರೆ ಅನ್ನೋದು ಕೂಡ ಒಂದಿಷ್ಟು ಗುಪ್ತವಾಗಿ ಇತ್ತು. ಅದರ ಕುರಿತಾಗಿ ನಾವು ಕೂಡ ಹೆಚ್ಚು ವಿವರವನ್ನು ಆಗಲಿ ಅಥವಾ ಪೊಲೀಸ್ ತನಿಖೆಗೆ ದಿಕ್ಕು ತಪ್ಪಿಸುವುದಾಗಲಿ ಯಾವುದನ್ನು ಕೂಡ ಮಾಡಲಿಲ್ಲ. ಸುಮಂತ್ ಸಾವಿಗೆ ನ್ಯಾಯ ಬೇಕಾಗಿತ್ತು. ಯಾವ ಹಂತದಲ್ಲಿ ಹೇಗೆ ಬೇಕಾದರೂ ತನಿಖೆ ಮಾಡಿದರೂ ಕೂಡ ಇದಕ್ಕೆ ಕುಟುಂಬದವರು ಕೂಡ ಬದ್ಧರಿದ್ದರು. ಸೊ ಕುಟುಂಬವೂ ಕೂಡ ಇದಕ್ಕೆ ಸರಿಯಾಗಿ ಸ್ಪಂದನೆ ಕೂಡ ಮಾಡ್ತಾ ಇತ್ತು. ಒಂದು ತಿಂಗಳು ಕಳೆದೋದ್ರೆ ಈ ಒಂದು ಸುಮಂತ್ ಕೇಸ್ಗೆ ಇದುವರೆಗೂ ನ್ಯಾಯ ಸಿಕ್ಕಿಲ್ಲ ಅನ್ನೋದು ಅವರ ತಂದೆಯ ನೋವಿನ ಮಾತು ಕೂಡ ಆಗಿತ್ತು. ಈ ಒಂದು CCTV ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಅವರ ತಂದೆ ಇದೀಗ ಸ್ಫೋಟಕ ಮಾಹಿತಿಯನ್ನು ಹಂಚಿಕೊಂಡು ಬಿಟ್ಟಿದ್ದಾರೆ. ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರೋ ಹಾಗೆ ಲೋಕನಾಥ್ ರೈ ಅವರ ಮಾಹಿತಿಯ ಪ್ರಕಾರ, ಅಂದರೆ ಲೋಕನಾಥ್ ಅವರು ಹೇಳ್ತಾ ಇರುವಂಥ ಪ್ರಕಾರ ಆ ಒಂದು ವಿಷಯವನ್ನು ಈ ಒಂದು ಬೈಕ್ ಸವಾರ ಲೋಕನಾಥ್ ಅವರ ಮನೆಯಿಂದ ಹೊರಟಿರುವಂಥ ವಿಚಾರವನ್ನು ಸ್ಪಷ್ಟವಾಗಿ ಈ ಸುಮಂತ್ ತಂದೆ ಆಗಿರ್ತಕ್ಕಂಥ ಸುಬ್ರಹ್ಮಣ್ಯ ಅವರ ಮುಂದೆ ಬಿಚ್ಚಿಟ್ಟಿರ್ತಾರೆ. ಆದರೂ ಈ ವಿಷಯವನ್ನು ಪೊಲೀಸರ ಮುಂದೆ ಇಟ್ಟಿರ್ತಾರೆ. ಪೊಲೀಸರು ಕೂಡ ಈ ವಿಷಯವನ್ನು ಯಾವುದೇ ಕಾರಣಕ್ಕೂ ದಯವಿಟ್ಟು ಮಾಧ್ಯಮದ ಮುಂದಾಗಲಿ ಅಥವಾ ಯಾರ ಮುಂದೆಯೂ ಕೂಡ ಹೇಳೋದಕ್ಕೆ ಹೋಗಬೇಡಿ, ಇದರಿಂದ ಮಾಹಿತಿ ಪ್ರಸಾರ ಆಗ್ತಾ ಇದ್ದ ಹಾಗೆ ಈ ಒಂದು ಹಂತಕ ಏನಿದ್ದಾನೋ ಅವನು ಎಸ್ಕೇಪ್ ಆಗುವಂಥ ಸಾಧ್ಯತೆ ಹೆಚ್ಚಾಗಿರುತ್ತೆ. ಹಾಗಾಗಿ ಈ ಒಂದು ವಿಷಯವನ್ನು ಯಾರ ಹತ್ರನೂ ಕೂಡ ಹಂಚ್ಕೊಳ್ಳೋದಕ್ಕೆ ಹೋಗಬೇಡಿ ಅನ್ನುವಂಥ ಸ್ಪಷ್ಟನೆಯನ್ನು ಪೊಲೀಸ್ ಇಲಾಖೆ ಈ ಒಂದು ಸುಬ್ರಹ್ಮಣ್ಯ ಅವರಿಗೆ ನೀಡಿಬಿಟ್ಟಿತ್ತಂತೆ. ಸೊ ಹಾಗಾಗಿ ಈ ಒಂದು ವಿಷಯವನ್ನು ಪೊಲೀಸ್ ಇಲಾಖೆ ಹೇಳಿರುವ ಕಾರಣದಿಂದಾಗಿ ಯಾವ ಒಂದು ಮಾಹಿತಿಯನ್ನು ಕೂಡ ಸುಬ್ರಹ್ಮಣ್ಯ ಅವರು ಈವರೆಗೂ ಹಂಚ್ಕೊಂಡಿರಲಿಲ್ಲ. ಆದರೆ ಒಂದು ತಿಂಗಳು ಏನು ಕಳೆದೋಯ್ತು, ಈವರೆಗೂ ಕೂಡ ಸುಮಂತ್ ಸಾವಿಗೆ ಸಂಬಂಧಪಟ್ಟ ಹಾಗೆ ಯಾವುದೇ ರೀತಿಯಾದಂಥ ಬೆಳವಣಿಗೆ ಆಗಿಲ್ವೋ ತಂದೆಗೆ ಪೊಲೀಸ್ ಇಲಾಖೆಯ ಮೇಲೆ ನಂಬಿಕೆಯು ಕೂಡ ಕಡಿಮೆ ಆಗೋದಕ್ಕೆ ಸಾಧ್ಯವಾಗಿ ಬಿಡುತ್ತೆ. ಹಾಗಾಗಿ ಪೊಲೀಸ್ ಇಲಾಖೆಯ ಮೇಲೆ ಯಾಕೋ ಒಂದಿಷ್ಟು ಇಷ್ಟು ದಿನ ಇದ್ದಂತಹ ನಂಬಿಕೆ ಕಡಿಮೆ ಆಗ್ತಾ ಇದೆ. 100% ನಮಗೆ ನ್ಯಾಯವನ್ನು ಕೊಡಿಸ್ತಾರೆ ಅನ್ನುವಂತಹ ಭರವಸೆಯೂ ಇತ್ತು. ಇದೀಗ ಪ್ರತಿದಿನಗಳು ಕಳೀತಾ ಇದ್ದ ಹಾಗೆ ಕಡಿಮೆ ಆಗ್ತಾ ಇದೆ. ಕಾರಣ ಇಷ್ಟೇ, ಇದುವರೆಗೂ ಕೂಡ ಯಾವುದೇ ರೀತಿಯಾದಂಥ ಆರೋಪಿಯ ಪತ್ತೆ ಆಗಿಲ್ಲ. ಹಾಗಾಗಿ ಪೊಲೀಸ್ ಇಲಾಖೆ ಮೇಲೆ ನಮಗೆ ನಂಬಿಕೆಯೂ ಕೂಡ ಕಡಿಮೆ ಆಗ್ತಾ ಇದೆ ಅನ್ನುವಂಥದ್ದು ಸುಮಂತ್ ತಂದೆಯವರ ಒಂದಿಷ್ಟು ಮಾತಾಗಿರುವಂಥದ್ದು. ಇನ್ನು ಅದನ್ನು ಹೊರತುಪಡಿಸಿ ಅವರ ಅಜ್ಜನವರು ಕೂಡ ಒಂದಿಷ್ಟು ಮಾಹಿತಿಯನ್ನು ಹಂಚಿಕೊಂಡಿದ್ರು. ಈ ರೀತಿಯಾದಂಥ ಘಟನೆ ಯಾವ ಸಂದರ್ಭದಲ್ಲೂ ಕೂಡ ನಮ್ಮ ಮನೆಯಲ್ಲೇ ಆಗಲಿ ಅಥವಾ ನಮ್ಮ ಏರಿಯಾದಲ್ಲಾಗಲಿ ನಮ್ಮಲ್ಲೇ ಆಗಲಿ ಯಾವತ್ತೂ ಕೂಡ ನಡೆದಿರಲಿಲ್ಲ. ಇಂಥದ್ದೊಂದು ಅಮಾನವೀಯ ಘಟನೆ ನಡೆದು ಹೋಗಿಬಿಟ್ಟಿದೆ. ಇದಕ್ಕೇನು ಕಾರಣ, ಇದೇನು ಇರಬಹುದು ಅನ್ನೋದು ಕೂಡ ನಮಗೆ ತಿಳಿತಾ ಇಲ್ಲ. ನನ್ನ ಮೊಮ್ಮಗ ಏನೋ ನಮ್ಮಿಂದ ದೂರ ಆಗಿಬಿಟ್ಟ, ಆದರೆ ಅವನ ನೆನಪಿನಲ್ಲೇ ಕೊರಗಿಬಿಟ್ರೆ ನಮಗೂ ಕೂಡ ಒಂದಿಷ್ಟು ಬದುಕಿದೆ, ನಮ್ಮದೇ ಆದಂಥ ಒಂದು ವೈಯಕ್ತಿಕ ಬದುಕನ್ನು ಮಾಡೋದಕ್ಕೂ ಸಾಕಷ್ಟು ನೋವಾಗುತ್ತೆ. ಆದರೆ ಅದನ್ನೆಲ್ಲವನ್ನು ಕೂಡ ಸೈಡಿಗಿಟ್ಟು ನಾವು ಜೀವನವನ್ನು ಮಾಡಬೇಕಾಗಿದೆ ಎನ್ನುವಂತಹ ಮಾತನ್ನು ಅವರ ತಾತನವರು ಹೇಳ್ತಾ ಇರುವಂಥದ್ದು, ಅಂದರೆ ಸುಮಂತ್ ಅಜ್ಜ ಹೇಳ್ತಾ ಇರುವಂತಹದ್ದು. ಒಟ್ಟಾರೆ ಕುಟುಂಬದ ಸದಸ್ಯರೆಲ್ಲರಿಗೂ ಕೂಡ ಧೈರ್ಯವನ್ನು ಅವರೇ ತುಂಬಿಕೊಂಡು ಎಲ್ಲರಿಗೂ ಕೂಡ ಸಮಾಧಾನವನ್ನು ಹೇಳಿಕೊಂಡು ಹೋಗ್ತಾ ಇದ್ದಾರೆ ಅನ್ನುವಂಥದ್ದು ಈಗ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಇನ್ನು ಸುಮಂತ್ ಸಾವಿಗೆ ಸಂಬಂಧಪಟ್ಟ ಹಾಗೆ ಯಾವ ಹಂತದ ಬೆಳವಣಿಗೆ ಆಗ್ತಾ ಇದೆ ಎಂಬುದನ್ನು ಎಲ್ಲರೂ ಕೂಡ ಗಮನಿಸ್ತಾ ಇದ್ದೀರಿ. ಮೇಲ್ನೋಟಕ್ಕೆ ಯಾವುದೇ ರೀತಿಯಾದಂಥ ಒಬ್ಬ ಆರೋಪಿಯನ್ನು ಕೂಡ ಪತ್ತೆ ಹಚ್ಚುವಲ್ಲಿ ನಮ್ಮ ಪೊಲೀಸ್ ಇಲಾಖೆ ವಿಫಲವಾಗಿ ಬಿಟ್ಟಿದೆ ಅನ್ನುವಂತಹದ್ದು ಮೇಲ್ನೋಟಕ್ಕೆ ಪ್ರಶ್ನೆ ಸಹಜವಾಗಿ ಕಾಡುತ್ತಾ. ಸೊ ಈ ಕುರಿತಾಗಿ ನಿಮ್ಮ ಅನಿಸಿಕೆ ಏನು ಎಂಬುದನ್ನು ಕಾಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಆದಷ್ಟು ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗೋಣ ಸ್ನೇಹಿತರೆ. ನಮಸ್ಕಾರ.